Welcome back to my channel. ಸ್ನೇಹಿತರೆ, ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ನಮ್ಮ ಚಾನಲ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಈಗ ವಾರಾಹಿ ನವರಾತ್ರಿಗಳಲ್ಲಿ ಮೂರನೇ ದಿನ ನಾವು ಯಾವ ರೀತಿ ದೀಪ ಹಚ್ಚಬೇಕು, ಈ ದೀಪಾರಾಧನೆ ಮಾಡೋದ್ರಿಂದ ಮಮ್ ನಮ್ಮ ಮನೆಯಲ್ಲಿ ಅಭಿವೃದ್ಧಿ, ಮನೆಯವರೆಲ್ಲ ಸುಭಿಕ್ಷೆಯಾಗಿ ಇರ್ತಾರೆ ಹಾಗೂ ನಮ್ಮ ಕಷ್ಟ ಸುಖ, ನಮ್ಮ ಏಳಿಗೆ, ಯಶಸ್ಸು ಈ ಪ್ರತಿಯೊಂದನ್ನು ನೋಡಿಸಿಕೊಡುತ್ತೆ ಈ ದೀಪಗಳು. ಅದರಿಂದ ಯಾವಾಗಲೂ ಮನೆಯಲ್ಲಿ ಹಿರಿಯರು ಹೇಳ್ತಾ ಇರ್ತಾರೆ, ಒಂದು ಪುಟ್ಟದಾಗಿ ತುಪ್ಪದ ದೀಪ ಹಚ್ಚಿ, ಒಂದು ಪುಟ್ಟದಾಗಿ ಮನೆ ದೇವ್ರಿಗೆ ದೀಪ ಹಚ್ಚಿ ಕೇಳ್ಕೊಳ್ಳಿ, ಬೇಡ್ಕೊಳ್ಳಿ, ಈ ರೀತಿ ಹೇಳೋದನ್ನು ನಾವು ಕೇಳ್ತಾ ಇರ್ತೀವಿ. ಕೇಳಿಕೊಂಡು ನಾವು ಕೂಡ ಫಾಲೋ ಮಾಡೋದನ್ನು ನಿಮ್ಮೆಲ್ರಿಗೂ ಗೊತ್ತಿರುವಂಥ ವಿಷಯನೇ. ನವರಾತ್ರಿ ಪೂಜೆಗಳಲ್ಲಿ ಅಂದರೆ ವಾರಾಹಿ ನವರಾತ್ರಿಗಳಲ್ಲಿ ಒಂಬತ್ತು ದಿನ ದೀಕ್ಷೆ ತಗೊಂಡು ಮಾಡೋದು ಅದು ಬೇರೆ ಥರ ಇರುತ್ತೆ. ಕೆಲಸದ ಒತ್ತಡಗಳಿಂದ ನಾವು ಆ ಥರ ಏನು ಅಂದರೆ ಫೋಟೋ ಇಟ್ಟು ಮಾಡ್ಕೊಳ್ಳೋದಕ್ಕೆಲ್ಲ ಆಗೋದಿಲ್ಲ. ಆದ್ರೂ ತಾಯಿಯ ಒಂದು ಕೃಪಾ ಕಟಾಕ್ಷಕ್ಕೆ ನಾವು ಕೂಡ ಯಾವ ಥರ ಒಂದು ಆ ತಾಯಿಯ ಆಶೀರ್ವಾದ ನಮಗೂ ಕೂಡ ಸಿಗಲೇಬೇಕಲ್ವ, ಯಾವ ಥರ ನಾವು ಮಾಡ್ಕೊಳ್ಳೋದು, ಈ ರೀತಿ ದೀಪಗಳನ್ನ ನಾವು ಕೂಡ ಹಚ್ಕೊಳ್ಬಹುದಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಈ ವಿಶೇಷ ದಿನಗಳಲ್ಲಿ ಅಂದರೆ ಈ ಶಕ್ತಿದಾಯಕವಾದ ಒಂಬತ್ತು ದಿನಗಳಲ್ಲಿ ನಾವು ಈ ರೀತಿ ಒಂದು ದೀಪಾರಾಧನೆ ಮಾಡೋದು ನಮ್ಮ ಮನೆಯಲ್ಲಿ ಏನೇ ಕಷ್ಟಗಳಿದ್ರೂ ಸ್ನೇಹಿತರೆ, ಹಣಕಾಸಿನ, ಆರೋಗ್ಯ, ಒಂದು ಮಕ್ಕಳ ಅಭಿವೃದ್ಧಿ, ಅವರ ಒಂದು ಯಶಸ್ಸು, ಪ್ರತಿಯೊಂದಕ್ಕೂ ಈ ದೀಪಗಳು ನಮ್ಮ ಒಂದು ಜೀವನದಲ್ಲಿ ಮುಂದೆ ಏನಾಗುತ್ತೆ, ನಾವು ತುಂಬ ಸುಭಿಕ್ಷೆಯಾಗಿ ಇರ್ತೀವ, ನಮ್ಮ ಮನೆಯಲ್ಲಿ ಏಳಿಗೆ ಆಗುತ್ತಾ, ಇದನ್ನೆಲ್ಲನೂ ದೀಪಗಳು ತೋರಿಸ್ಕೊಡುತ್ತೆ. ಅಷ್ಟು ವಿಶೇಷವಾದ ದೀಪಾರಾಧನೆಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಸರಳ ವಿಧಾನದಲ್ಲೇ ನೀವು ಈ ಒಂಬತ್ತು ದಿನಗಳಲ್ಲಿ ಯಾವ ದಿನನಾದ್ರೂ ಈ ಒಂದು ದೀಪಾರಾಧನೆ ಮಾಡಬಹುದು, ತುಂಬ ಸರಳವಾಗಿ. ಪಂಚಗವ್ಯ ದೀಪ ಬಗ್ಗೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಅಂದರೆ ಹಸುವಿನ ಸಗಣಿಯಿಂದ, ಅಂದರೆ ಹಸುವಿನ ಐದು ಥರ ಈ ಮೊಸರು, ತುಪ್ಪ ಇದೆಲ್ಲ ತಗೊಂಡು, ಸಗಣಿ ಎಲ್ಲ ತಗೊಂಡು ಆ ಒಂದು ಪಂಚಗವ್ಯ ದೀಪಾರಾಧನೆ ಮಾಡುವಂಥ ವಿಶೇಷ ಈ ದೀಪಾರಾಧನೆ ನೀವೆಲ್ಲರೂ ಮಾಡ್ಕೊಳ್ಳಿ ಅಂತ ಕೂಡ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ನಮಗೆ ಈ ಪಂಚಗವ್ಯ ದೀಪ ಎಲ್ಲ ಕಡೆಯೂ ಸಿಗುತ್ತೆ, ತುಂಬ ಸರಳವಾಗಿ ತುಂಬ ಕಡಿಮೆ ಬೆಲೆಯಲ್ಲೇ ಸಿಗೋದ್ರಿಂದ ನೀವು ಈ ರೀತಿ ಅಲಂಕಾರನೂ ಮಾಡ್ಕೊಳ್ಬಹುದು. ಮೊದಲಿಗೆ ಒಂದು ಹಿತ್ತಾಳೆ ಅಥವಾ ತಾಮ್ರದ ಪ್ಲೇಟನ್ನು ತಗೊಂಡು ಕ್ಲೀನಾಗಿ ತೊಳೆದಿಟ್ಕೊಂಡು ಒರೆಸ್ಬಿಟ್ಟು ಅದರಲ್ಲಿ ಅಕ್ಕಿ ಹಿಟ್ಟಿನಿಂದ ಪದ್ಮದಳದ ರಂಗೋಲಿ, ಪದ್ಮದಳವನ್ನು ಬಿಡಿಸಿ, ಅಥವಾ ನಿಮಗೆ ಬೇರೆ ಯಾವುದಾದ್ರೂ ದೇವರ ಮನೆಯಲ್ಲಿ ಹಾಕುವ ರಂಗೋಲಿಗಳು ಗೊತ್ತಿದ್ರೂ ಹಾಕ್ಕೊಳ್ಬಹುದು. ಹಾಕ್ಬಿಟ್ಟು ಗಂಧ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಮೊದಲು ಸಾಧಾರಣವಾಗಿ ನಮ್ಮ ಮನೆಯಲ್ಲೇ ಇರುವ ಒಂದು ದೀಪವನ್ನು ಇಡಿ, ಸುಮಾರಾಗಿ ಇರುವಂಥ ಒಂದು ದೀಪನ ಇಡಿ. ಹೊಸ್ದಾಗೇ ಬೇಕು ಅಂತ ಏನೂ ಇಲ್ಲ. ಅದರ ಒಳಗಡೆ ನಾವು ಈ ಸ್ವಲ್ಪ ಪೂಜೆಗೆ ಬಳಸುವ ಕರ್ಪೂರ ಒಂದು ಎರಡು ಮೂರು ಬಿಲ್ಲೆನ ತಗೊಂಡು ಅದನ್ನು ಪುಡಿ ಮಾಡಿಬಿಟ್ಟು ಅದ್ರ ಒಳಗಡೆ, ಅಂದರೆ ಖಾಲಿ ದೀಪದಲ್ಲಿ ಹಾಕಿ, ಒಂದು ದೀಪ ತಗೊಳ್ಳಿ, ಆ ದೀಪದಲ್ಲಿ ಕರ್ಪೂರನ ಪುಡಿ ಮಾಡಿ ಹಾಕಿ, ಅದರ ಮೇಲೆ ಈ ಪಂಚಗವ್ಯ ದೀಪನ ಇಟ್ಟು ಸಾಧ್ಯವಾಗುತ್ತೆ ಅನ್ನೋದಾದರೆ ತುಪ್ಪ ಹಾಕಿ ಸ್ನೇಹಿತರೆ. ತುಪ್ಪದ ದೀಪ ಹಚ್ಚೋದ್ರಿಂದ ನಮ್ಮ ಕೋರಿಕೆಗಳು, ನಮ್ಮ ಮನಸ್ಸಿನ ಇಚ್ಛೆಗಳು ನೆರವೇರುತ್ತೆ ಬೇಗ. ಅದ್ರ ಅದರಿಂದ ಅಥವಾ ನಾವು ತುಪ್ಪ ಇಲ್ಲ, ನಾವು ಎಣ್ಣೆನೇ ಹಾಕ್ತೀವಿ ದೇವ್ರ ಮನೆಯಲ್ಲಿ ಬಳಸುವಂಥದ್ದು ಅಂದರೆ ತೊಂದರೆ ಏನೂ ಇಲ್ಲ, ಹಾಕಬಹುದು. ಹಾಕಿಬಿಟ್ಟು ನೀವು ಕೆಂಪು ಬತ್ತಿಗಳ ಬಗ್ಗೆ ನಾನು ತಿಳಿಸಿದ್ದೆ. ಕೆಂಪು ಬತ್ತಿಗಳು ನಿಮ್ಮ ನೀವೇ ಮಾಡಿಕೊಂಡ್ರೂ ಪರವಾಗಿಲ್ಲ, ಅಥವಾ ತಗೊಂಡಿದ್ರೂ, ಅಥವಾ ಕೆಂಪು ಬತ್ತಿಗಳು ಇಲ್ಲ ಅಂದರೆ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಎರಡು ಬತ್ತಿಗಳನ್ನು ಮಾಡಿಬಿಟ್ಟು ನೀವು ಈ ರೀತಿ ದೀಪ ಹಚ್ಚಿ. ಈ ಪಂಚಗವ್ಯ ದೀಪ ಚೆನ್ನಾಗಿ ಉರಿಯುತ್ತೆ. ಅದರಿಂದನೇ ನಾನು ಅದ್ರ ಕೆಳಗಡೆ ಇಡೋದಕ್ಕೆ ಅಂತ ಒಂದು ದೀಪನ ಹೇಳಿದ್ದು, ಮಣ್ಣಿನ ದೀಪನ. ಅದು ಇಟ್ಟು ನಾವು ಈ ಪಂಚಗವ್ಯ ದೀಪ ಇಟ್ಟು ತುಪ್ಪ ಹಾಕಿ ದೀಪನ ಹಚ್ಚಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಏಕೆಂದರೆ ಪಂಚಗವ್ಯ ದೀಪ ಅನ್ನೋದು ನಮ್ಮ ತುಂಬ ಶಕ್ತಿಯುತವಾಗಿರುವಂಥ ಒಂದು ದೀಪ ಸ್ನೇಹಿತರೆ. ಅದು ಈ ನವರಾತ್ರಿಗಳಲ್ಲಿ ಹಚ್ಚೋದು ತಾಯಿಗೆ ತುಂಬ ಇಷ್ಟವಾಗಿರುತ್ತೆ. ನೀವೇನಾದರೂ ನೈವೇದ್ಯಗಳು ಮಾಡಿ ಇಡಬೇಕು ಅನ್ನೋದು ಆಸೆ ಇದ್ದರೆ ಬೆಲ್ಲದಿಂದ ಮಾಡಿರುವ ಯಾವುದೇ ನೈವೇದ್ಯ ಇಟ್ಟರೂ ತಾಯಿಗೆ ತುಂಬ ಇಷ್ಟ ಆಗುತ್ತೆ. ಅಷ್ಟೆಲ್ಲ ನಾವು ಮಾಡೋದಕ್ಕಾಗಲ್ಲ ಅನ್ನೋರು ಸ ತುಂಬ ಸರಳ ವಿಧಾನದಲ್ಲೇ ಒಂದು ಲೋಟ ಬೆಲ್ಲದ ಪಾನಕ ಮಾಡಿ ಇಡಿ, ಅಥವಾ ಒಂದು ತುಂಡು ಬೆಲ್ಲ ಅವಲಕ್ಕಿ ಈ ರೀತಿ ಕೂಡ ನೀವು ಒಂದು ಬೌಲಲ್ಲಿ ಇಟ್ಟು ನಮ್ಮ ಶಕ್ತಿಯ ಅನುಸಾರ ಇಡಬಹುದು. ಯಾಕಂದರೆ ಇಲ್ಲಿ ಎಲ್ಲದಕ್ಕೂ ಒಂದು ಶ್ರದ್ಧಾ ಭಕ್ತಿ ನಂಬಿಕೆನೇ ಮುಖ್ಯ. ಈ ರೀತಿ ನೀವು ಬೆಳಗ್ಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಬೆಳಗ್ಗೆ ತುಂಬ ಸರಳವಾಗಿ ದೀಪಾರಾಧನೆ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗಿರ್ತಾರೆ ಕೆಲಸಗಳ ಒತ್ತಡದಿಂದ. ಸಂಜೆ ಬಂದು ನೀವು ಈ ರೀತಿ ಮಾಡ್ಕೊಳ್ಳಿ. ಏಕೆಂದರೆ ಮೂರನೇ ದಿನ ಸುಮಾರು ಜನ ಒಂದು ದಿನ ಮಾಡ್ತೀವಿ, ಅಥವಾ ಮೂರು ಅಥವಾ ಐದು, ಈ ರೀತಿ ಒಂಬತ್ತು ದಿನವೂ ಮಾಡ್ತೀವಿ ಅಂತಲೂ ಹೇಳೋರಿದ್ದಾರೆ. ಅದು ಅವರವರ ಸಮಯಕ್ಕನುಗುಣವಾಗಿ ಏನೇ ಮಾಡಿದ್ರೂ ನಾವು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಷ್ಟೇ. ಈ ಸರಳ ವಿಧಾನವನ್ನು ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಒಂದು ಬದಲಾವಣೆ ಅನ್ನೋದು ಆಗುತ್ತೆ ಅಂತ ನೀವು ಕೂಡ ಕಂಡುಹಿಡ್ಕೊಳ್ಬಹುದು. ಇಷ್ಟೇ ಸುಲಭವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.